ಅಂತ ಹೇಳಿ ಸರ್ ಸಹಾಯ ಮಾಡಿದ್ದು ಅಂತ ಬರಲ್ಲ ಯಾಕಂದ್ರೆ ನಾನು ಆ ಪಾರ್ಟಿಯಲ್ಲೇ ಬೆಳೆದವನು ಆ ಪಾರ್ಟಿಯಲ್ಲೇ ಮೂರು ಬಾರಿ ಶಾಸಕನಾದ ಆ ಪಾರ್ಟಿಯಲ್ಲಿ ಇರುವಾಗಲೇ ನಮ್ಮ ನಮ್ಮ ಪಕ್ಷಕ್ಕೆ ಒಂದು ಜಿಲ್ಲಾ ಕಚೇರಿ ಬೇಕು ಅಂತ ಪ್ರಯತ್ನ ಮಾಡಿದ್ದು ನಾವು ನಮ್ಮ ಶಕ್ತಿ ಅನುಸಾರ ಅಲ್ಲಿಗೆ ಕೊಟ್ಟದ್ದು ಹೋದು ಕರೀತಿದ್ದದ್ದು ನನಗೂ ಬೇಸರ ಇದೆ ಯಾಕಂದ್ರೆ ನನ್ನ ವಾರ್ಡೆ ಮಹೇಶ್ ಅಲ್ಲ ನಿಮಗೆ ವಿಷಯ ಏನು ಗೊತ್ತಾ ಇನ್ನು ನೀವು ದೀಪ್ ಹೋಗ್ಬೇಕಾದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನನ್ನ ಫಸ್ಟ್ ರಾಜಕೀಯದ ಸ್ಥಾನೀಯ ಸಮಿತಿ ಅಧ್ಯಕ್ಷ ಇದೇ ವಾರ್ಡ್ ನಾನು ಅದು ಶಿವಳ್ಳಿ ಪಂಚಾಯತ್ ಇದ್ದಾರೆ ನಗರಸಭೆ ಇಲ್ಲ ಇದು ಮಣಿಪಾಲ್ ಇಲ್ಲ ಸರಿ ಇದು ಅದೇ ನಾನು ತೊಂಬತ್ನಾಲ್ಕರಲ್ಲಿ ಸ್ಥಾನೀಯ ಸಮಿತಿ ಅಧ್ಯಕ್ಷ ಆದ ವಾರ್ಡ್ನ ಅಲ್ಲಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಬರುವಾಗ ನಮ್ಗೆ ಆಹ್ವಾನ ಆದರೂ ಕೊಡ್ತಿದ್ರೆ ಮನಸ್ಸು ಅದಕ್ಕೆ ಆಕ್ಷೇಪ ಮಾಡ್ಲಿಕ್ಕೆ ಆಗಲ್ಲ ಯಾಕೆ ಗೊತ್ತಾ ನಾನು ನನ್ನ ಪಾರ್ಟಿನ ಹೊರಗೆ ಹಾಕಿದ್ದಾರೆ ಅದಕ್ಕೆ ಆಕ್ಷೇಪ ಮಾಡ್ಲಿಕ್ಕೆ ಆಗಲ್ಲ ಮನಸ್ಸಿಗೆ ಬೇಸರ ಆಗಿದೆ ನಾನು ಅದನ್ನೆಲ್ಲಿ ಹೇಳ್ಕೊಳ್ಳಿಲ್ಲ ಅಂದ್ರೆ ನನಗೆ ಪಕ್ಷದ ವ್ಯವಸ್ಥೆಗಳು ಪಕ್ಷದ ಸಂವಿಧಾನ ಎಲ್ಲ ಗೊತ್ತಿದೆ ಹೊರಗೆ ಹಾಕಿದ್ಮೇಲೆ ಇನ್ನು ಅವ್ರು ತಕೊಳ್ಳೋದೇ ವಾಪಸ್ ನನಗೆ ಅಲ್ಲಿ ಆಕ್ಟಿವ್ ಆಗ್ಲಿಕ್ಕೆ ಆಗಲ್ಲ ಅಂತ ಹೋದ್ರೆ ಬರ್ತದೆ ಯಾರು ಮೋದಿಯವರನ್ನ ಬೈದವರು ಯಾರು ಆ ಸಂತೋಷಿಯನ್ನ ಬೈದವ್ರು ಎಂಟು ತಿಂಗಳ ಪಾರ್ಟಿ ಬಂದು ಎಂ ಪಿ ಆಗ್ತಾರೆ ಯಾರು ನಿಮ್ಮ ಪಕ್ಷವನ್ನ ನಿರ್ನಾಮ ಆಗ್ತದೆ ನಿರ್ನಾಮ ಮಾಡ್ತೇವೆ ಅಂತ ಶಪದ ತಟ್ಟೋರು ಎಂಟು ತಿಂಗಳಲ್ಲಿ ಪಾರ್ಟಿ ಬಂದು ಎಂ ಪಿ ಆಗಿ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ ಮತ್ತೆ ಮುಖ್ಯಮಂತ್ರಿಗಳಾಗ್ತಾರೆ ನಾನು ಒಂದು ಶಬ್ದವೂ ಪಕ್ಷಕ್ಕೆ ಬಯಲಿಲ್ಲ ಒಂದು ಶಬ್ದವೂ ಪಕ್ಷದ ನಾಯಕರಿಗೆ ಬೈಲಿಲ್ಲ ನನಗೆ ಎಮ್ ಎಲ್ ಸಿ ಆಗಬೇಕು ನನಗೆ ಮೋಸ ಆಗಿದೆ ಅನ್ಯಾಯ ಆಗಿದೆ ನನಗೆ ಆಗಿದೆ ನನಗೆ ಎಮ್ ಎಲ್ ಸಿ ಆಗಬೇಕು ಅಂತೇಳಿ ನಾನು ನಿಂತು ಸೋಲ್ಕುಕೊಳ್ಳೋ ಬಿಜೆಪಿಯಿಂದ ಇರೋದೇ ನಾನು ಚುನಾವಣೆ ನಿಂತು ಒಂದೂವರೆ ವರ್ಷ ಆಯಿತು ನನ್ನ ಶಿಕ್ಷೆ ಇನ್ನೂ ಕಂಟಿನ್ಯೂ ಆಗಿದೆ ಅದೇ ಏನ್ ಗೊತ್ತಾ ಬೈಲಿಕ್ಕೆ ಆಗಲ್ಲ ಮಾನಸಿಕವಾಗಿ ಯಾಕಂದ್ರೆ ನಾವು ಆ ಪಾರ್ಟಿಯಿಂದ ಉಪಕೃತರಾಗೋರು ನಾವೊಂದು ಫ್ಯಾಮಿಲಿ ನಮ್ಮ ರಾಜಕೀಯ ಕುಟುಂಬವೂ ಇಲ್ಲ ನಮ್ದಲ್ಲಿ ಯಾರೋ ಪಂಚಾಯತ್ ಮೆಂಬರು ಇಲ್ಲ ಆದ್ರೆ ನಾವೊಂದು ಆ ಪಾರ್ಟಿಯಲ್ಲಿ ನಾವು ಬೆಳೆದಿದ್ದೇವೆ ಪಾರ್ಟಿಯಲ್ಲೂ ಬೆಳೆಸಿದ್ದೇವೆ ಎರಡೂ ಇದೆ ನಾನು ನನ್ನ ಇಡೀ ಯೌವನ ನನ್ನ ಬಿಸ್ನೆಸ್ ನನ್ನ ಸಮಯ ಪೂರ್ತಿ ಆ ಟೈಮ್ ನಂದು ನಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಏಜ್ನಿಂದ ನನ್ನ ಪೂರ್ತಿ ಸಮಯವನ್ನು ಅದಕ್ಕೆ ಕೊಟ್ಟಿದ್ದಾನೆ ಫ್ಯಾಮಿಲಿ ಲೈಫ್ ಎಲ್ಲವನ್ನು ಕೊಟ್ಟಿದ್ದೇನೆ ನಾನು ಉಪಕೃತನಾಗಿದ್ದೇನೆ ನಾನು ಮೂರು ಸರ್ತಿ ಶಾಸಕನಾಗಿದ್ದೇನೆ ಹಾಗಾಗಿ ಆ ಬೈಲಿಕ್ಕೆ ಅಷ್ಟು ಸುಲಭದಲ್ಲಿ ಮನಸ್ಸು ಬರಲ್ಲ ಪಾರ್ಟಿಗೆ ಈಗಿನ ಪಿ ಬಾಗಿಲು ನೋಡಿದ್ರೆ ಬಿಜೆಪಿ ಹಾಕಿ ಮುಚ್ಚಿದೆ ಅಂತ ಏನಾದರೂ ಅನ್ಸುತ್ತಾ ಸರ್ ರಾಜಕೀಯದಲ್ಲಿ ಯಾವುದು ಶಾಶ್ವತ ಅಂತ ಹೇಳುವಂತದ್ದಿಲ್ಲ ನಾನೀಗ ನಿಮ್ಗೆ ಉದಾಹರಣೆ ಕೊಟ್ಟೆ ಎರಡು ಎಂತೆಂತವ್ರು ಎಂತೆಂತ ಆಗಿದ್ದಾರೆ ಅಂದ್ರೆ ಎಲ್ಲಿದ್ದವ್ರು ಏನೇನು ಏನು ವೈರತ್ವ ನೀವು ಆ ಕುಮಾರಸ್ವಾಮಿ ಮತ್ತೆ ಡಿ ಕೆ ಶಿವಕುಮಾರ್ ಜೋಡಿ ಜೋಡು ಎತ್ತುಗಳು ಅಂತ ಹೇಗೆ ಚುನಾವಣಾ ಪ್ರಚಾರ ಮಾಡಿದ್ದಾರೆ ಯಾರಾದ್ರೂ ಎಣಿಸಿದ್ರ ಈಗ ಅಪ್ಪ ಮನಿ ಬೈಕ್ ಯಡಿಯೂರಪ್ಪ ಮತ್ತೆ ಕುಮಾರಸ್ವಾಮಿ ಅವರು ಯಾವ ನೀತಿ ಬೈಕೊಂಡು ಏನೇನು ಶಾಪ ಏನೇನೆಲ್ಲ ಹಾಕೊಂಡಿದೆ ಅವ್ರು ಇವತ್ತು ಜೊತೆ ಇದ್ದಾರೆ ರಾಜಕಾರಣದಲ್ಲಿ ಯಾವುದೂ ಇದ್ದೇನೆ ನೋಡುವ ಈಗ ನೋಡಿ ನಾನು ಇಲ್ಲಿ ಶಾಸಕನಾಗಿ ಮೂರು ಬಾರಿ ಕೆಲಸ ಮಾಡಿದ್ರು ಒಂದ್ಸತಿ ನಗರಸಭಾ ಸದಸ್ಯನ ಕೆಲಸ ಬಿಜೆಪಿಯಲ್ಲಿ ತೊಂಬತ್ನಾಲ್ಕರಲ್ಲಿ ಸ್ಥಾನೀಯ ಸಮಿತಿ ಅಧ್ಯಕ್ಷನಾಗಿ ತೊಂಬತ್ತಾರಲ್ಲಿ ರಾಜಕಾರ್ಯಕಾರಿ ಯುವ ಮೋರ್ಚಾ ಸದಸ್ಯನಾಗಿ ತೊಂಬತ್ತೊಂಬತ್ತರಲ್ಲಿ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷನಾಗಿ ಎರಡು ಸಾವಿರದ ಎರಡರಲ್ಲಿ ಬಿಜೆಪಿ ಅಧ್ಯಕ್ಷನಾಗಿ ನಾನು ಇರುವಾಗಲೇ ಎಮ್ ಎಲ್ ಎರಡ್ ಸೊ ಪರ್ಸೆಂಟ್ ಉಡುಪಿ ಕ್ಷೇತ್ರದ ಮತದಾರದ್ದು ಇಂಡಿವಿಜುವಲ್ ಹೆಸರದ್ದು ಕರೆಯುವಷ್ಟು ನನಗೆ ಸಂಪರ್ಕ ಇದೆ ಇವತ್ತಿಗೂ ಸಂಪರ್ಕ ಇದೆ ಹಾಗೆ ಅಷ್ಟು ಸುಲಭದಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಅಂತ ನನಗೆ ಅನ್ಸುಲಿಲ್ಲ ಈಗೇನ ಇದೀಗ ಯಾವುದು ಚುನಾವಣೆ ಇಲ್ಲಲ್ಲ ಚುನಾವಣೆ ಇದ್ದಾಗ ಖಂಡಿತ ರಘುಪತಿ ಭಟ್ರ ನೆನಪಾಗ್ತದೆ ಅಂತ ನನಗೆ ಧೈರ್ಯ ಇದೆ ರೋಲ್ ಏನು ನೋಡ್ಬೇಕು ನಾನು ಇನ್ನೇನು ನಿಶ್ಚಯ ಮಾಡಲಿಲ್ಲ ಯಾಕಂದ್ರೆ ನನ್ನ ಫಸ್ಟ್ ಆಪ್ಷನ್ ಬಿಜೆಪಿ ನಾನು ಯಾವಾಗಲೂ ಇಲ್ಲಿದ್ರೆ ಎರಡನೇ ಆಪ್ಷನ್ ನಾನು ಮತ್ತೆ ನೋಡ್ಕೊಳ್ತೇನೆ ಯಾಕಂದ್ರೆ ಇನ್ನೂ ನೀವು ಎಲ್ಲ ನೋಡಿ ರಾಜಕೀಯ ನಾಯಕರುಗಳಿಗೆ ಈಗ ಮೊನ್ನೆ ನಮ್ಮ ನಾಯಕರುಗಳನ್ನೊಂದು ಭಾಷಣ ಕೇಳಿದೆ ಸಂಯಮ ಅಲ್ಲಲ್ಲ ಅದೇ ನಮಗೆ ಏನು ನೋಡಿ ಅದು ನಾನು ಗಳಿಸ್ಕೊಂಡದ್ದು ನಾನು ಎಮ್ ಎಲ್ ಎ ಆಗಿದ್ದಾಗ ಜಾತಿ ಮತ ಧರ್ಮ ಪಕ್ಷ ಬಿಟ್ಟು ಕೆಲಸ ಮಾಡಿದ್ದೇನೆ ಕಾಂಗ್ರೆಸ್ನವರಿಗೂ ಬಂದವರಿಗೆ ಕೆಲಸ ಮಾಡಿ ಕೊಡ್ತೇನೆ ಧರ್ಮ ನನ್ನ ಹಿಂದುತ್ವ ಅಂತ ಗಟ್ಟಿದ್ರು ಎಮ್ ಎಲ್ ಎ ಆಗಿ ಬಂದಾಗ ನಾನು ಎಲ್ಲರನ್ನ ಸಮಾನಿಸ್ತೇನೆ ಅದು ನನಗೆ ಇವತ್ತು ರೀತಿ ಇದೆ ಬಟ್ ರಾಜಕೀಯ ನಿಲುವುಗಳು ಏನು ಅಂತ ಹೇಳಿದ್ರೆ ಇವತ್ತು ನಾವು ಮೊನ್ನೆ ನಮ್ಮ ರಾಷ್ಟ್ರೀಯ ನಾಯಕರುಗಳ ಒಂದು ಭಾಷಣ ಕೇಳಿದೆ ಸಂಯಮ ಬೇಕು ಕಾರ್ಯ ಕಾರ್ಯಕರ್ತರಿಗೆ ಸಂಯಮ ಬೇಕು ಹೇಳಿದ್ರಲ್ಲ ನನಗೂ ಅತ್ಯಂತ ಗೌರವ ಇದೆ ಅವ್ರ ಬಗ್ಗೆ ನಾನು ಏನೋ ಬಗ್ಗೆ ಟೀಕೆ ಮಾಡಿ ಈ ಸಂಯಮ ಕೇವಲ ಉಡುಪಿ ಜಿಲ್ಲೆಯ ಕಾರ್ಯಕರ್ತರಿಗೆ ಮಾತ್ರವ ಬೇರೆಯವರಿಗೂ ಅನ್ವಯಿಸ್ತದ ನನ್ನ ವಿನಂತಿ ಅವ್ರ ಹತ್ರ ಅಲ್ಲ ಅವರೆಲ್ಲ ದೊಡ್ಡವರು ನಾನು ಅವರಿಗೆ ಟೀಕೆ ಮಾಡುವಷ್ಟಲ್ಲ ನನ್ನ ದಯವಿಟ್ಟು ವಿನಂತಿ ಇದ್ರೆ ಸಂಯಮವನ್ನು ಅವರಿಗೆ ದಯವಿಟ್ಟು ನೆಕ್ಸ್ಟ್ ವಿಜೇಂದ್ರಿಗೆ ಒಂದು ತ್ಯಾಗ ಮಾಡಲಿಕ್ಕೆ ಹೇಳಿ ನೆಕ್ಸ್ಟ್ ಎಮ್ ಎಲ್ ಎ ಅವ್ರು ನಿಲ್ಲದೆ ಇಡೀ ರಾಜ್ಯಾಧ್ಯಕ್ಷರಿಗೆ ಇಡೀ ರಾಜ್ಯ ಅಥವಾ ಎರಡು ಅಪ್ಪ ಮತ್ತು ಇಬ್ಬರು ಮಕ್ಕಳಿಗೆ ಆಗಲ್ಲ ಅಪ್ಪ ಪಾಪ ಅವರು ಗ್ರೇಟ್ ಒಬ್ಬ ಮಕ್ಕಳಿಗೆ ಏನಾದರೂ ಕೊಡ್ತೇವೆ ನೀವು ಪಕ್ಷಕ್ಕೆ ದುಡೀಲಿ ಅಂತ ಹೇಳಿ ಆಗ ಅವರ ಸಂಯಮವನ್ನು ಟೆಸ್ಟ್ ಮಾಡಲಿ ನಾಳೆ ಅಶೋಕ್ ಅವರು ವಿರೋಧ ಪಕ್ಷ ನಾಯಕರು ಅವರಿಗೆ ನೀನು ಎಂಟು ತಾಯಿ ಆಯ್ತಪ್ಪ ನೆಕ್ಸ್ಟ್ ಟೈಮ್ ಒಂದು ನೀವು ಬೇಡ ಅಂತ ಹೇಳಿ ಅವರ ಸಂಯಮವನ್ನು ಪ್ರಶ್ನೆ ನನ್ನ ಸಂಯಮ ನಾನು ಕಾಯ್ಕೊಂಡಿದ್ದೇನೆ ಎಲ್ಲಿಯೂ ಹೇಳ್ತೇನೆ ಉಡುಪಿಯ ಜನತೆ ಗೊತ್ತಿದೆ ಎರಡು ಸಾವಿರದ ಹದಿಮೂರರಲ್ಲಿ ನನಗೆ ಯಾವುದೋ ಒಂದು ಚುಲ್ಲಕ ಕಾರಣಕ್ಕೋಸ್ಕರ ನನಗೆ ಸೀಟನ್ನು ನಿರಾಕರಿಸುತ್ತೆ ನನಗೆ ಹೇಳಿದರು ನೀವು ನಿಂತರೆ ಎಲ್ಲ ಕಡೆ ಬೇರೆ ಕಚ್ಚಕ್ಕೆ ತೊಂದರೆ ಆಗುತ್ತೆ ನಿಲ್ಬೇಡಿದ್ದು ನಾನು ಪಕ್ಷ ಆದೇಶನ ಪಾಲಿಸಿ ಸುಧಾಕರ್ ಶೆಟ್ಟರು ಕ್ಯಾಂಡಿಡೇಟ್ ಮಾಡಿ ಅವ್ರಿಗಿಂತ ಜಾಸ್ತಿ ನಾನು ಕೆಲಸ ಮಾಡಿ ಅವ್ರ ಪಾಪ ಸಾಯಿವರ ನೆನ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಸಂಜೆ ಐದು ಗಂಟೆ ಆರು ಗಂಟೆಗೂ ನಿಮಗೆ ಸೀಟ್ ಅಂತ ಟಿ ಟಿವಿ ನೋಡುವಾಗ ಒಂಬತ್ತು ಗಂಟೆಗೆ ಹೆಸರು ಚೇಂಜ್ ಆದಾಗ ಅರ್ಧ ದಿವಸದೊಳಗೆ ಸಮಯಿಸ್ಕೊಂಡು ಕ್ಯಾಂಡಿಡೇಟ್ ಅನ್ನ ನನ್ನ ಗಾಡಿಯಲ್ಲಿ ಕುತ್ಕೊಳ್ತು ನಲ್ವತ್ತು ದಿವಸ ನೀವು ಎಷ್ಟು ಓಟ್ ಜಾಸ್ತಿ ಕೊಡ್ತೀರಾ ಅಷ್ಟು ನನಗೆ ಗೌರವ ಅಂತ ಕಾಯ ವಾಚ ಮಸ ಹೆಂಟಿಯನ್ನು ಫೀಲ್ಡ್ ಕಲ್ಸು ಕೆಲಸ ಮಾಡಿದೆ ಸಂಯಮ ನನಗಷ್ಟಿದೆ ಸಂಯಮ ಇಲ್ಲದೆ ಹಾಗೆ ನಾನು ಪ್ರತಿರೋಧ ಆಗ್ತಿದೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೆ ಆಮೇಲೂ ಒಂದು ಒಂದು ರಾಜ್ಯ ಕಾರ್ಯಕಾರಿಣಿ ಮೆಂಬರು ಮಾಡಲಿಲ್ಲ ನನ್ನ ರಾಜ್ಯದ ಉಪಾಧ್ಯಕ್ಷನೂ ಏನಾದ್ರು ಮಾಡ್ಬೋದಿತ್ತಲ್ಲ ಒಬ್ಬ ಮೂರು ತನಕ ಶಾಸಕ ಐವತ್ನಾಲ್ಕು ವರ್ಷದ ಅಂತ ಏನಾದ್ರು ಇಟ್ಟು ರಾಜ್ಯದ ಅವರು ನೀವು ದರದಲ್ಲಿ ಎನ್ರೋಲ್ ಮಾಡಿ ನಿಮ್ಗೆ ಕೊಡ್ತೇವೆ ಕರಾವಳಿ ಕೊಡಲೇಬೇಕಾಗ್ತದೆ ಅಂತ ಹೇಳಿ ಅದನ್ನು ಲಾಸ್ಟ್ ಮಿನಿಟಿಗೆ ನನಗೆ ಹೇಳಿದೆ ನನ್ನದು ಹೇಳಿದೆ ಸಂಜೆವರೆಗೆ ನಿಮಗೆ ನಿಮಗೆ ಅಂತ ಹೇಳಿ ಚೇಂಜ್ ಮಾಡಿ ಮೂರು ದಿವಸ ಒಬ್ಬರು ಫೋನ್ ಮಾಡಿ ಮಾತಾಡ್ತಾರೆ ನಾನು ಇಲ್ಲಿ ಮೇಲೆ ಅಂತ ಅಂತ ಹೇಳಿದ್ಮೇಲೆ ಫೋನ್ ಮಾಡಲಿ ಶುರು ಮಾಡಿ ಸೊ ಹಾಗಾಗಿ ನನ್ನ ಸಂಯಮವನ್ನು ನಾನು ಯಾವ ಕಾಲದಲ್ಲಿಯೂ ಕಾಪಾಡಬೇಕು ಯಾಕಂದ್ರೆ ನಾನು ಸಂಘದ ಶಿಕ್ಷಣ ಆದವ್ ಐ ಟಿ ಸಿ ಓ ಟಿ ಸಿ ಆದ ಒಬ್ಬ ಸ್ವಯಂ ಸೇವಕ ಬಿಜೆಪಿಯ ಶಾಸಕರಲ್ಲಿ ಕೆಲವೇ ಜನರಿಗೆ ಐ ಟಿ ಸಿ ಓ ಟಿ ಸಿ ಆದ ನಾನು ಐ ಟಿ ಸಿ ಓ ಟಿಸಿ ಆದವಾದ್ದರಿಂದ ನನ್ನಂಥ ಸಂಯಮ ಇದೆ ಆದರೆ ಸಂಯಮಕ್ಕೂ ಒಂದು ಲಿಮಿಟೇಷನ್ಸ್ ಅಂತ ಹೇಳುವಂತದ್ದು ಇರ್ತದೆ ಹಾಗಾಗಿ ಈ ಸಂಯಮವನ್ನ ದಯವಿಟ್ಟು ಈ ದೊಡ್ಡ ದೊಡ್ಡ ನಾಯಕರುಗಳಿಗೆ ಸಂಯಮವನ್ನ ಮಾಡಿಸೋದು ಒಳ್ಳೇದು ಅಂತ ನನಗೆ ಜನ ಆಗ ಸ್ವಲ್ಪ ಇಲ್ಲಿದ್ರೆ ಕ್ವಶನ್ ಮಾಡ್ತಾ ಹೋದ್ರೆ ಜಾಸ್ತಿ ಬರ್ತದೆ ಸಿದ್ದರಾಮಯ್ಯನಾದ್ರೂ ಕ್ಯಾಂಡಿಡೇಟ್ ಆಗಬೇಕಾದ್ರೆ ಬೆಂಗಳೂರಿನ ಸೋಮಣ್ಣ ಬೇಕಾಯ್ತು ಅಲ್ಲಿ ಯಾರೊಬ್ಬ ಲೋಕಲ್ ಇರ್ಲಿಲ್ವಾ ಸಂಯಮ ಇದ್ದವ ಒಬ್ಬ ಕಾರ್ಯಕರ್ತ ಇರ್ಲಿಲ್ವಾ ಡಿ ಕೆ ಶಿವಕುಮಾರ್ ಅದ್ರಿಗೆ ಎರಡನೇ ಕ್ಯಾಂಡಿಡೇಟ್ ಆಗಿ ಡೆಪಾಸಿಟ್ ಕಟ್ಕೊಳ್ಳಿಕ್ಕೆ ಆರ್ ಅಶೋಕ್ ಹೋಗಿ ಡಿ ಕೆ ಶಿವಕುಮಾರ್ ನಿಲ್ಬೇಕಾ ಅಲ್ಲಿ ಯಾರು ಲೋಕಲ್ ಲೀಡರ್ ಇರ್ಲಿಲ್ವಾ ನೆಕ್ಸ್ಟ್ ಇಲೆಕ್ಷನ್ಗೆ ರೆಡಿ ಆಗ್ತಿರ್ಲಿಲ್ವಾ ಅದನ್ನೆಲ್ಲ ಪಕ್ಷ ನೋಡ್ಬೇಕು ಇಲ್ಲಿ ಕರಾವಳಿಯಲ್ಲಿ ನಾವೆಲ್ಲ ಸಂಘದ ಶಿಕ್ಷಣ ಇರುವಂತವ್ರು ಸೀಟ್ ತಪ್ಪಿಸಿದ್ರೆ ಪಕ್ಷ ಅಂತ ಹೇಳಿ ಕೆಲಸ ಮಾಡ್ತೇವೆ ಹಾಗಾಗಿ ಪ್ರಯೋಗ ಮಾಡಿದರು ಮೇಲೆ ಪ್ರಯೋಗ ಮಾಡಿದ್ದೇನಾಯ್ತು ಒಬ್ರು ಇಬ್ರು ಪಾರ್ಟಿ ಬಿಟ್ಟು ಹೋದ್ರು ಮತ್ತು ವಾಪಸ್ ಅವರು ತಕೊಂಡು ಎಂ ಬಿ ಮಾಡಿದ್ರು ಸೊ ಸಂಯಮ ಹೇಳುವಂತ ಮತ್ತೆ ಪಕ್ಷದಲ್ಲಿ ಸಂಘದ ಕಾರ್ಯಕರ್ತನಾಗಿ ಸಂಯಮ ಏನಿದ್ರು ಇರ್ತದೆ ರಾಜಕೀಯ ಕಾರ್ಯಕರ್ತ ಆದ ಮೇಲೆ ರಾಜಕೀಯ ಕಾರ್ಯ ನನಗೆ ನಮ್ಮ ನಾಯಕರುಗಳೇ ನಮ್ಮ ಅಭ್ಯಾಸ ವರ್ಗದಲ್ಲಿ ಹೇಳಿದ್ದಾರೆ ರಾಜಕೀಯದ ಕಾರ್ಯಕರ್ತರಿಗೆ ಅಪೇಕ್ಷೆ ಇರಬೇಕು ಅಂತ ಅಪೇಕ್ಷೆ ಇಲ್ಲದ್ರೆ ನೀವು ಕೆಲಸ ಮಾಡಲ್ಲ ನೀವು ನಾಳೆ ಎಮ್ ಎಲ್ ಎ ಆಗಬೇಕು ಎಂ ಪಿ ಇರಬೇಕು ಅಂತ ನೀವು ಜಾಸ್ತಿ ಇಂಟ್ರೆಸ್ಟ್ ಅಲ್ಲಿ ಕೆಲಸ ಮಾಡಿ ಏನು ಬೇಡ ಅಂತ ಹೇಳಿ ನೀವು ಕೆಲಸ ಮಾಡಲ್ಲ ನಮ್ಮ ಶಿವರಾಜ್ ಸಿಂಗ್ ಚೌಹಾಣ್ ಅಂತ ಮುಖ್ಯಮಂತ್ರಿ ಆಗಿದೆ ಅವ್ರು ನಮ್ಮ ಯುವಮೋರ್ಚೆ ಅಧ್ಯಕ್ಷ ಆಗಿದ್ದಾಗ ನಮ್ಮ ಅಭ್ಯಾಸ ವರ್ಗದಲ್ಲಿ ಇಳಿದ ಹಾಗೆ ಅಪೇಕ್ಷೆಗಳು ರಾಜಕೀಯ ಕಾರ್ಯಕರ್ತರಿಗೆ ಇದ್ದೇ ಇರ್ತದೆ ಸಂಯಮ ಸ್ವಲ್ಪ ಮಟ್ಟಿಗೆ ಇಟ್ಕೊಳ್ಬೇಕು ಆದ್ರೆ ಎಲ್ರಿಗೂ ಆ ಸಂಯಮೇ ಇರಬೇಕು ಅಂತ ನನ್ನ ನಾವೆಲ್ಲ ಬೇಕು ಅಂತ ಆಗ ಸಂಯ ಇಲ್ಲ ಇಷ್ಟು ಮಾತಾಡೋದಕ್ಕೆ ನಾನು ಕರೆದಲ್ಲ ಇದಕ್ಕೆ ಆರ್ ಎಸ್ ಎಸ್ ಬಗ್ಗೆ ಹಿಂದೂ ಧರ್ಮ ನೋಂದಣಿ ಆಗಿಲ್ಲ ಅಂತ ಭಾಗವತ ಹೇಳಿದ್ದಾರೆ ಅದಕ್ಕೆ ಆ ಧರ್ಮವನ್ನು ಅವಮಾನ ಮಾಡಿದ್ದಾರೆ ಅಂತ ಬಳ್ಳಾರಿ ಹೇಳಿದ್ದಾರೆ ಇಲ್ಲ ನೋಡಿ ಆರ್ ಎಸ್ ಎಸ್ ನಲ್ಲಿ ಇವತ್ತು ಅದು ಯಾವತ್ತು ಒಂದು ಮೂಮೆಂಟ್ ಅದು ಅಲ್ಲಿ ನೀವು ವ್ಯಕ್ತಿ ನಿರ್ಮಾಣ ಅಲ್ಲಿ ವಿಚಾರಗಳನ್ನು ಮಾತ್ರ ಧರ್ಮ ಮತ್ತು ಸಂಘ ಒಟ್ಟು ಮಾಡಬಹುದು ಸರ್ ಆರ್ ಎಸ್ ಎಸ್ ನ ತತ್ವವೇ ಹಿಂದೂ ಒಗ್ಗಡಿಸುವುದು ಹಿಂದೂ ಅಂದ್ರೆ ಅಲ್ಲಿ ಖಾಲಿ ಹಿಂದೂ ಧರ್ಮದಲ್ಲಿ ಹುಟ್ಟಿದವನು ಅಂತಲ್ಲ ಆರ್ ಎಸ್ ಎಸ್ ನ ತತ್ವದ ಪ್ರಕಾರ ಈ ಭಾರತವನ್ನ ಒಪ್ಪುವಂಥವ್ರು ಭಾರತೀಯತೆಯನ್ನ ಒಳ ಒಗ್ಗೂಡಿಸ್ಕೊಳ್ಳುವಂಥವರು ಎಲ್ಲರೂ ಹಿಂದೂಗಳು ಅಂತ ಇವತ್ತು ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ ಇಲ್ವಾ ಸಂಘದಲ್ಲಿ ಹಾಗೆ ಸೊ ಹಾಗಾಗಿ ಅದಕ್ಕೆ ನೋಂದಣಿಯ ಅವಶ್ಯಕತೆ ಇಲ್ಲ ಈಗ ಹಾಗಂತ ಹಣದ ವ್ಯವಹಾರಗಳಿಗೆ ನೋಂದಣಿ ಇಲ್ಲ ಎಲ್ಲ ಬೇರೆ ಬೇರೆ ಟ್ರಸ್ಟ್ಗಳಿದೆ ನಿಮಗೆ ಕೇಶವಕ್ರಪ್ಪ ಟ್ರಸ್ಟ್ ಇದೆ ಇಲ್ಲಿ ಈಗ ನಿಮ್ದು ಇಲ್ಲಿ ಕಾರ್ಯಾಲಯಕ್ಕೆ ಹೋದರೆ ನಿಮಗೆ ಸಂಸ್ಕೃತ ಭಾರತಿಗೆ ಬೇರೆ ಟ್ರಸ್ಟ್ ಇದೆ ಎಷ್ಟೆಷ್ಟು ಸಂಘಟನೆಗಳು ಎಷ್ಟೋ ಸಂಘಟನೆಗಳಿದೆ ಅದೆಲ್ಲದಕ್ಕೂ ವ್ಯವಸ್ಥೆಗಳಿದೆ ಆರ್ ಎಸ್ ಎಸ್ ಅಂತ ಹೇಳುವಂಥದ್ದು ಒಂದು ಅದೊಂದು ಮೂಮೆಂಟ್ ಅದರಲ್ಲೇನು ನಿಮಗೆ ಹ್ಮ್ ಯಾರೋ ನಾನು ನೋಡಿದೆ ಅವ್ರಿಗೆ ಸಂಬಳ ಹೇಗೆ ಆಗ್ತದೆ ಆರ್ ಎಸ್ ಎಸ್ ಅಲ್ಲಿ ಸಂಬಳ ಸಿಸ್ಟಮ್ ಇಲ್ಲ ಪ್ರಚಾರಕರು ಅವರು ಅವರೆಲ್ಲ ತ್ಯಾಗ ಬಿಟ್ಟು ಅವರು ಹೋಗುವಂಥದ್ದು ಅವರು ಒಂದೊಂದು ದಿವಸದಲ್ಲಿ ಒಬ್ಬೊಬ್ಬರ ಮನೆಯಲ್ಲಿ ಊಟ ಮಾಡೋದು ಯಾರೋ ದೀಪಾವಳಿ ದಿವಸ ಯಾರೋ ಒಬ್ಬ ಸ್ವಯಂ ಸೇವಕ ಅವರಿಗೆ ಬಟ್ಟೆಯನ್ನು ಕೊಡ್ತಾನೆ ಈ ಸಿಸ್ಟಮಲ್ಲೇ ನಡೀತಾ ಇದೆ ಹಿಂದಿನಿಂದ ವಾಜಪೇಯಿ ಅವರು ಪ್ರಚಾರಕರಾಗಿ ಮೋದಿಯವ್ರ ಪ್ರಚಾರಕರಾಗಿ ಈಗದ ಪ್ರಚಾರಕರು ಅದೇ ವ್ಯವಸ್ಥೆ ಇದೆ ಈ ವ್ಯವಸ್ಥೆ ಗೊತ್ತಿಲ್ಲದಿದ್ದವರು ಮಾತಾಡ್ತಾರಷ್ಟೇ